Hello guys, welcome back to my channel. ಈ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತಾ ಈ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮ್ಮ ನನ್ನ ಮನೆಗೆ ಕರೆದಿದ್ರು. ಯಾಕೆ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಗೌರಿ ಗಣೇಶ ಹಬ್ಬ ಹತ್ತಿರ ಬರ್ತಾ ಇದೆ. ಸೊ ಗೌರಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ತಾಯಿ ಮನೆಯಿಂದ ಬಾಗಣ ಎಲ್ಲ ಕೊಡ್ತಾರೆ, ಅದು ಎಷ್ಟು ಕೊಟ್ಟರು ನಮಗೆ ಎಲ್ಲೂ ಸಿಗದೇ ಇರುವಂಥದ್ದು. ಸೊ ಅದಕ್ಕಾಗಿ ನಮ್ಮಮ್ಮ ಮನೆಗೆ ಕರೆದಿದ್ರು. ಸೊ ಹೋಗಿದ್ದೆ. ಫಸ್ಟು ಸ್ವಲ್ಪ ಶಾಪಿಂಗ್ ಮಾಡಬೇಕು, ಮುಗಿಸ್ಕೊಂಡು ಬರೋಣ ಅಂದ್ಬಿಟ್ಟು ಕರೆದ್ರು. ಹಾಗಾಗಿ ನಾನು ಗುಂಡನ್ ಕರ್ಕೊಂಡು ಮೂರು ಜನ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಮ್ಮ ಏನೇನೋ ತೊಗೊಂಡ್ರು, ಹಾರ ಎಲ್ಲ ಹಳೇದಾಗ್ಬಿಟ್ಟಿತ್ತು, ಬಾಗಿಲಿಗೆ ತೋರಣ ಎಲ್ಲ ಅಂದ್ಬಿಟ್ಟು ಫೋಟೋಗಳಿಗೆ ಹಾರ, ಆಮೇಲೆ ತೋರಣ ಬಾಗಿಲಿಗೆ ಇಷ್ಟು ತೊಗೊಂಡ್ರು. ಅವ್ನು ತುಂಬ ಗಲಾಟೆ ಮಾಡ್ತಾಯಿದ್ದ ಅಂತ ಫೋನ್ ಹಾಕೊಟ್ಬಿಟ್ಟು ನಮ್ಮ ಗುಂಡನ್ನ ಒಂದು ಕಡೆ ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕಂದರೆ ಬ್ಯಾಂಗಲ್ ಸ್ಟೋರ್ ಅದು, ಬಳೆ ಎಲ್ಲ ಒಡೆದಾಕಿದ್ರೆ ಅನ್ಯಾಯವಾಗಿ ದುಡ್ಡು ಕಟ್ಟಬೇಕು. ನಮ್ಮ ಚಿಂಟುಗೆ ನಾನಿನ್ನೂ ರಾಖಿ ಕಟ್ಟಿರಲಿಲ್ಲ, ಅದಕ್ಕಾಗಿ ಅವನಿಗೋಸ್ಕರ ಒಂದು ರಾಖಿನ ತೊಗೊಂಡೆ. ಅದು ತೊಗೊಂಡು ಮನೆಗೆ ಬರೋ ಹೊತ್ತಿಗೆ ಎಲ್ಲರೂ ಮನೆಗೆ ಬಂದಿದ್ದರು. ಸೊ ಫಸ್ಟಿಗೆ ನಮ್ಮ ಅತ್ತೆಗೆ ಕುಂಕುಮ ಕೊಟ್ಟರು, ಅವ್ರಿಗೆ ನಾನು ಕೊಟ್ಟೆ. ನಮ್ಮ ಅತ್ತೆ, ಅತ್ತೆ ಅಂದರೆ ಸೋದರತ್ತೆ, ಅವರು ನಮ್ಮ ಅಕ್ಕ ಅವರ ಅತ್ತೆ, ಎಲ್ಲರೂ ಬಂದಿದ್ದರು ಮನೆಗೆ. ಫಸ್ಟು ನಮ್ಮ ಅತ್ತೆಗೆ ಕುಂಕುಮ ಕೊಟ್ಬಿಟ್ಟು ಆಮೇಲೆ ನಾನು ಕುಂಕುಮ ತೊಗೊಂಡೆ. ನಮ್ಮ ಅತ್ತೆ ಏನೋ ಇದು ಮಾಡ್ಕೊಂಡು ಹೇಳ್ತಾ ಇದ್ದಾರೆ, ಬಟ್ ಅಷ್ಟು ನನಗೇನಿದ್ರು ವೀಡಿಯೋ ಕಡೆ ಗಮನ ಇತ್ತು ಬಿಟ್ಟರೆ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದು ಸಡನ್ನಾಗಿ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ಅದಾದಮೇಲೆ ನಮ್ಮ ಅತ್ತೆನೇ ನನಗೆ ಕುಂಕುಮ ಕೊಟ್ಟರು. ಆಲ್ಮೋಸ್ಟು ಮದುವೆ ಆಗಿರೋ ಹೆಣ್ಮಕ್ಳಿಗೆ ಏನೇ ಒಂದು ಇದಾದ್ರೂ ತವ್ರ ಮನೆಯೇ ಫಸ್ಟು ನೆನಪಿಗೆ ಬರೋದು, ಕಷ್ಟದಲ್ಲಾಗಲಿ ಸುಖದಲ್ಲಾಗಲಿ ಎಲ್ಲದರಲ್ಲೂ. ನಂತರ ಗೌರಿ ಹಬ್ಬದ ಟೈಮಲ್ಲಿ ತವ್ರ ಮನೆಯಿಂದ ಬಾಗಿನ ಕೊಡ್ತಾರೆ. ಅದಂತೂ ನಮಗೆ ಎಲ್ಲಿ ಏನು ತೊಗೊಂಡ್ರೂ ಅಷ್ಟು ನೆಮ್ಮದಿ ಅನಿಸಲ್ಲ, ತೃಪ್ತಿ ಆಗಲ್ಲ. ಇದು ನಮಗೆ ತುಂಬ ತೃಪ್ತಿ ಅನ್ನೋದು ಕೊಡುತ್ತೆ. ಇದು ಆ್ಯಕ್ಚುಲಿ ನಮ್ಮ ಅಮ್ಮನಿಗೆ ನಾವು ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬ ಹುಡುಗ. ಅನ್ಫಾರ್ಚುನೇಟ್ಲಿ ಅವನಿಗೆ ನಮ್ಮ ಜೊತೆ ಇಲ್ಲ ಸದ್ಯಕ್ಕೆ. ನಾನು ನಮ್ಮ ಅಕ್ಕ ಇಬ್ಬರೇ, ಅಮ್ಮ ಅವ್ರ ಪಾಡಿಗೆ ಅವರಿದ್ದಾರೆ. ಅಕ್ಕ ಹಂಗೆ ಕುಂಕುಮ ಕೊಡೋ ಟೈಮಲ್ಲಿ ನಾವು ಇರಲಿಲ್ಲ, ಯಾಕೆಂದರೆ ಅವಳು ಡ್ಯೂಟಿ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸಂಜೆ ಆಗಿಬಿಟ್ಟಿತ್ತು. ಸೊ ಸಂಜೆ ಹೊತ್ತಿಗೆ ನಾವೆಲ್ಲ ಮನೆಗೆ ಹೊರಟ್ಬಿಟ್ಟಿದ್ವಿ. ಅದಕ್ಕಾಗಿ ಅವಳೇ ತೊಗೋತಾ ಇದ್ದಾಳೆ ಕುಂಕುಮನ. ಇದಾದಮೇಲೆ ಏನಪ್ಪ ಅಂದರೆ ನಮ್ಮಮ್ಮ ಎಲ್ಲರಿಗೂ ದುಡ್ಡೇ ಕೊಡೋದು, ಸೀರೆ ಅದು ಇದು ಏನೂ ಕೊಡಲ್ಲ. ಯಾಕೆಂದರೆ ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ಅವ್ರು ಇಷ್ಟಪಡ್ತಾರೆ, ಇಷ್ಟಪಡದೇ ಇರ್ತಾರೆ. ಅದಕ್ಕಾಗಿ ಬೇಡ ಅಂದ್ಬಿಟ್ಟು ದುಡ್ಡೇ ಕೊಟ್ಬಿಡ್ತಾರೆ. ಬಟ್ ನಮ್ಮ ಅಕ್ಕ ದುಡ್ಡು ಬೇಡ ಅಂದಿದ್ದಕ್ಕೆ ಅವಳಿಗೆ ಬೆಳ್ಳಿ ಕುಂಕುಮ ಬಟ್ಲನ್ನ ಕೊಟ್ಟರು.
ಚೆನ್ನಾಗಿತ್ತು. ಅದಾದಮೇಲೆ ನೋಡಿ, ಅವ್ರ ಅತ್ತೆಗೆ ಕುಂಕುಮನ ಅವಳೇ ಕೊಡ್ತಾಯಿದ್ದಾಳೆ. ಅವಳ ಜೊತೆಗೆ ಅವಳ ಮಗಳು ಕೂಡ ದೊಡ್ಡವಳು ಕೊಡ್ತಾಯಿದ್ದಾಳೆ. ಮಕ್ಕಳಿಗೆ ಇವೆಲ್ಲ ಸ್ವಲ್ಪ ಆಸಕ್ತಿ ಜಾಸ್ತಿ, ದೊಡ್ಡವ್ರು ಏನು ಮಾಡ್ತಾರೆ ಅದನ್ನು ಮಾಡಬೇಕು ಅನ್ನೋದು ತುಂಬ ಇರುತ್ತೆ. ಇದಾದಮೇಲೆ ನಮ್ಮ ಅಜ್ಜಿಗೆ ಸಿಂಪಲಾಗಿ ಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆನ ಕೊಟ್ಟರು. ಅದಾದಮೇಲೆ ನೋಡಿ, ನಮ್ಮ ಅಜ್ಜಿಗೆ 85+ ಆಗಿದೆ. ನಿಜವಾಗ್ಲೂ ಆರಾಮಾಗಿದ್ದಾರೆ ಸದ್ಯಕ್ಕೆ. ಇದೇ ಥರ ದೇವರು ಇಟ್ಟಿರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.